ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ವಾರಾಹಿ ದೇವಿ ದೀಕ್ಷೆ, ವಾರಾಹಿ ದೇವಿ ದೀಕ್ಷೆ ಕೊಡ್ತಾ ಇದ್ದೇವೆ ಅಮಾವಾಸ್ಯೆ ಹುಣ್ಣಿಮೆಗೆ. ವಾರಾಹಿ ದೇವಿ ದೀಕ್ಷೆ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ ಬುಕ್ ಮಾಡಿಕೊಳ್ಳಬಹುದು. ವಾರಾಹಿ ದೇವಿ ಅಮ್ಮ ದೀಕ್ಷೆ, ವಾರಾಹಿ ದೇವಿ ಅಮ್ಮನಿಂದ ವಿಶೇಷವಾಗಿ ಜ್ಯೋತಿಷಶಾಸ್ತ್ರವನ್ನು ಕಲಿಯಬಹುದು. ಹಾಗೆ ನಿಮ್ಮಲ್ಲಿ ಬರುವ ಭಕ್ತಾದಿಗಳಿಗೆ ಅವರ ಕಷ್ಟಗಳು, ಮನಸ್ಸಿನ ಕೋರಿಕೆ ಬೇಡಿಕೆಗಳನ್ನು, ಅವರ ಸಮಸ್ಯೆಗಳನ್ನು ಬಗೆಹರಿಸಿ ತಿಳಿಸಬಹುದು. ದೀಕ್ಷೆ ಬೇಕು ಎಂಬ ವ್ಯಕ್ತಿಗಳು ಅದನ್ನು ನಲವತ್ತ ಎಂಟು ದಿನ ಸಿದ್ಧಿ ಮಾಡಿಕೊಳ್ಬೇಕು. ನಾವು ಕೊಡುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಸಿದ್ಧಿಯಾದ ನಂತರ ತಾವುಗಳು ವಾರಾಹಿ ದೇವಿ ಅಮ್ಮ ತಮಗೆ ತಾಯಿ ರೂಪದಲ್ಲಿ, ತಂಗಿ ರೂಪದಲ್ಲಿ, ಇಷ್ಟ ದೇವರ ರೂಪದಲ್ಲಿ, ಇಷ್ಟ ದೇವತೆಯ ರೂಪದಲ್ಲಿ ನಿಮಗೆ ಕಾಣಿಸಿ ಪ್ರತ್ಯಕ್ಷವಾಗಿ ನಿಮಗೆ ಕನಸಿನಲ್ಲಿ ಅಥವಾ ತಾಯಿ ರೂಪದಲ್ಲಿ ಬಂದು ನಿಮಗೆ ನಿಮ್ಮಲ್ಲಿ ಬರುವ ಭಕ್ತಾದಿಗಳು ಅವರಿಗೆ ಬೇಡಿಕೆ ಕೋರಿಕೆಗಳನ್ನು ಸಹ ಹೇಳಬಹುದು. ಇನ್ನು ನಮ್ಮಲ್ಲಿ ಹಲವಾರು ಜನರು, ವಿಶೇಷವಾಗಿ ಹಲವಾರು ಜನರು ದೀಕ್ಷೆಯನ್ನು ತೆಗೆದುಕೊಂಡು ಅವರು ಉನ್ನತ ಸ್ಥಾನಕ್ಕೆ ಬೆಳೆದಿದ್ದಾರೆ. ನಮ್ಮಲ್ಲಿ ದೀಕ್ಷೆ ಬೇಕು ಎಂಬುವರು ನಾವು ದೀಕ್ಷೆಯನ್ನು ಕೊಡ್ತಾ ಇದ್ದೀವಿ. ವಾರಾಹಿ ದೇವಿ ಅಮ್ಮ ದೀಕ್ಷೆ. ದೀಕ್ಷೆ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ, ಕರೆ ಮಾಡಿ ಬುಕ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.